ರಾಜ್ಯದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮತದಾನ ಬಿರುಸುಗೊಂಡಿದೆ. ಮಧ್ಯಾಹ್ನ 1 ಗಂಟೆವರೆಗೂ ಕೂಡ 38.23% ಮತದಾನ ನಡೆದಿದೆ. 38.23% ವೋಟಿಂಗ್ ನಡೆದಿದೆ ಮಧ್ಯಾಹ್ನ 1 ಗಂಟೆ ಲೆಕ್ಕಕ್ಕೆ. 1 ಗಂಟೆವರೆಗೂ ರಾಜ್ಯದಲ್ಲಿ ತುಂಬ ಬಿಸಿಲು ಕೂಡ ಇದೆ ಅನೇಕ ಕಡೆಗಳಲ್ಲಿ. ಇದರ ಮಧ್ಯೆ ಕೂಡ ದಕ್ಷಿಣ karnataka ಈ ಥರ ಆದರೆ ಉತ್ತರ karnataka ದ ಬಗ್ಗೆ ಕೇಳೋದೇ ಬೇಕಾಗಿಲ್ಲ. 38.23% ಮತದಾನ ನಡೆದಿದೆ. ದಕ್ಷಿಣ ಕನ್ನಡ ಕ್ಷೇತ್ರದಲ್ಲಿ ಗರಿಷ್ಠ ಮತದಾನ ಪ್ರಮಾಣ ದಾಖಲಾಗಿದೆ. ಮಧ್ಯಾಹ್ನ 1 ಗಂಟೆವರೆಗೂ ದಕ್ಷಿಣ ಕನ್ನಡದಲ್ಲಿ, ಅಂದರೆ ಮಂಗಳೂರು ಅಂತ ಮಾತಾಡ್ತೀವಲ್ವ, ಅಲ್ಲಿ 48.1% ಮತದಾನ ಆಗಿದೆ. ಇದು ಓವರಾಲ್ ಸರಾಸರಿಗಿಂತ ಸುಮಾರು 10% ಜಾಸ್ತಿ ಇದೆ ಇದು ಅಂತ. ಬೆಂಗಳೂರು ಭಾಗದಲ್ಲಿ ಹೆಚ್ಚಾಗಿ ಮತಗಟ್ಟೆಗಳತ್ತ ಜನ ಮುಖ ಮಾಡ್ತಾ ಇಲ್ಲ. ನೆಲಮಂಗಲ ಟೋಲ್ ಕಡೆಗೆ ನೋಡಿದ್ರೆ ಆ ಕಡೆ ನಿಮಗೆ ಜನ ಸಿಗ್ತಾರೆ. ನೆಲಮಂಗಲ ಟೋಲ್ ಹೇಗಿದ್ರು ಶುಕ್ರವಾರ ಇವತ್ತು, ಶನಿವಾರ ಭಾನುವಾರ ಇವತ್ತು ರಜಾ ಇದ್ದರೆ ಒಂದಿನ ರಜಾ ಹಾಕ್ಕೊಂಡು ಬಿಟ್ಟರೆ 3 ದಿನ ರಜಾ ಆಯಿತು ಅಂಥೇಳಿ ಕಾರ್ ತೊಗೊಂಡು ಬರ್ತಾರೆ. ನೋಡ್ತಾರೆ ಮತಗಟ್ಟೆಗಳಲ್ಲಿ, ಅಯ್ಯೋಯ್ಯೋ ಜನ ಇದ್ದಾರೆ, ಆಗಲ್ಲ ನಡೀರಿ, ಟೈಮ್ ಆಗಿಬಿಡುತ್ತೆ, ಲೇಟ್ ಆಗಿಬಿಡುತ್ತೆ, ಹೊರಟು ಬಿಡೋಣ ಅಂತ ಹೊರಟರು. ಕೆಲವು ಕಡೆ ಆಕ್ಸಿಡೆಂಟ್ ಕೂಡ ಆಗಿದೆ. ಇರಲಿ, ಮತಗಟ್ಟೆಗಳತ್ತ ಯಾರ್ಯಾರು ಬಂದಿದ್ದೀರೋ ಅವರೆಲ್ಲರಿಗೂ ಅಭಿನಂದನೆಗಳು, ವೋಟ್ ಮಾಡ್ತಿರೋರಿಗೆ ಅಭಿನಂದನೆಗಳು. ಯಾರು ವೋಟ್ ಮಾಡಲಿಲ್ವೋ ನೀವು ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇದ್ದೀರಿ ಅಂತ. ಬಿರು ಬಿಸಿಲಲ್ಲೂ ಹೋಗಿ ಅನೇಕ ಕಡೆಗಳಲ್ಲಿ ಜನ ವೋಟ್ ಮಾಡ್ತಾ ಇದ್ದಾರೆ ಕೂಡ. ಬೇರೆ ಬೇರೆ ಕಡೆಯ ಮತ ಪ್ರಮಾಣವನ್ನು ನಾವಿಲ್ಲಿ ತೋರಿಸ್ತಾ ಇದ್ದೀವಿ. ಚಿಕ್ಕಬಳ್ಳಾಪುರ 39.85%, 39.85% ಇನ್ನೂ ಪಿಕಪ್ ಆಗಬೇಕು. ಬೆಂಗಳೂರು ಗ್ರಾಮಾಂತರ 36.09% ಇದೆ ಅಲ್ಲಿ. ಬೆಂಗಳೂರು ಗ್ರಾಮಾಂತರದಲ್ಲಿ ಮಧ್ಯಾಹ್ನ 1 ಗಂಟೆವರೆಗೂ ದಾಖಲಾಗಿರುವ ಶೇಕಡಾವಾರು ಮತಗಳ ಪ್ರಮಾಣ. ಬೆಂಗಳೂರು ನಾರ್ತ್ 32.25 ಕಡಿಮೆ. ಬೆಂಗಳೂರು ದಕ್ಷಿಣ 31.51%, ಸರಾಸರಿಗಿಂತ 7-8% ಕಡಿಮೆ ಇದೆ ಇದು ಕೂಡ. ಬೆಂಗಳೂರು ದಕ್ಷಿಣದಲ್ಲೂ ವೋಟಿಂಗ್ ಕಡಿಮೆ ಆಗ್ತಾ ಇದೆ. ಬೆಂಗಳೂರು ಸೆಂಟ್ರಲ್ 30.10%, ಇದು ಇದ್ದಿದ್ದು ಕಡಿಮೆ. ಬೆಂಗಳೂರು ಕೇಂದ್ರದಲ್ಲಿ ಇದ್ದಿದ್ದು ಕಡಿಮೆ ಪರ್ಸೆಂಟ್ ಇದೆ. ಚಿತ್ರದುರ್ಗ 39.05% ಇದೆ ಇಲ್ಲಿ ಮತದಾನದ ಪ್ರಮಾಣ. ದಕ್ಷಿಣ ಕನ್ನಡ ಇದ್ದಿದ್ರಲ್ಲಿ ಈ 14 ಲೋಕಸಭಾ ಕ್ಷೇತ್ರಗಳ ಪೈಕಿ ಅತಿ ಹೆಚ್ಚು ಮತದಾನ ಆಗುತ್ತಿರುವ ಕ್ಷೇತ್ರ ದಕ್ಷಿಣ ಕನ್ನಡ ಆಗಿದೆ. ಹಾಸನ ಕೂಡ, ಹಾಸನ 40.99% ಅಷ್ಟು ಮತದಾನ ಹಾಸನ ಭಾಗದಲ್ಲಾಗ್ತಾ ಇದೆ. ಚಾಮರಾಜನಗರ 39.57% ಸಾಲದು, ಚಾಮರಾಜನಗರ ಕೂಡ ಸಾಲದು. ಮಂಡ್ಯ 40.70% ಇಲ್ಲಿ ದಾಖಲಾಗುತ್ತೆ. ಮಂಡ್ಯದಲ್ಲಿ ಯಾವಾಗಲೂ ಏನಾಗುತ್ತೆ ಅಂದರೆ ಡೇ ಟೈಮ್ ಪಿಕಪ್ ಆಗಲ್ಲ, ಅದು ಡೇ ಟೈಮಲ್ಲಿ ತುಂಬ ದೊಡ್ಡ ವೋಟಿಂಗ್ ನಡೆಯಲ್ಲ ಅಲ್ಲಿ. ಸಂಜೆ ಏನೋ ಕೆಲಸ ಕಾರ್ಯ ಮುಗಿಸ್ಕೊಂಡು ಸಂಜೆ ಬರ್ತಾರಲ್ಲ, ನಿಮ್ಗೆ ಆಲ್ ಆಫ್ ಅ ಸಡನ್ ನೋಡಿದಾಗ ಸಂಜೆ ಅದು ಪಿಕಪ್ ಆಗಿರುತ್ತೆ. ಒಂದು 5 ಗಂಟೆ ಮೇಲೋ 4:30 5:30 ಮೇಲೋ ಪಿಕಪ್ ಆಗುತ್ತೆ ಅದು. ತುಮಕೂರು 41.91% ಅಷ್ಟು ಮತದಾನ ಆಗಿದೆ. ಕೋಲಾರದಲ್ಲಿ 38.42% ಆಗಿದೆ ವೋಟಿಂಗ್. ಹಾಗಾಗಿ ಇನ್ನೂ ಪಿಕಪ್ ಆಗಬೇಕು. ಬಿಸಿಲು ಕೂಡ ಸ್ವಲ್ಪ ಜಾಸ್ತಿ ಇದೆ. ಬಿಸಿಲು ಕಡಿಮೆ ಆಗ್ತಾ ಒಂದು 3 ಗಂಟೆ 3:30 ಆದಮೇಲೆ ಮತದಾನ ಮಾಡಬೇಕು ಅಂತೇಳಿ ಜನ ಜಾಸ್ತಿ ಬರುವ ಸಾಧ್ಯತೆ ಕೂಡ ಇದೆ.